ಜೀವಾಮೃತ ತಯಾರಿಸಲು ಬೇಕಾಗುವ ಸಾಮಗ್ರಿಗಳು: ನೀರು ಒಂದು ಹಂಡ್ರೆಡ್ ಎಪ್ಪತ್ತೈದು ಲೀಟರ್, ದೇಶಿ ಹಸುವಿನ ಸಗಣಿ ಹತ್ತು ಕಿಲೋಗ್ರಾಂ, ದೇಶಿ ಹಸುವಿನ ಗಂಜಲ ಹತ್ತು ಲೀಟರ್, ಕಪ್ಪು ನಾಟಿ ಬೆಲ್ಲ ಎರಡು ಕಿಲೋಗ್ರಾಂ, ಕಡಲೆ ಹಿಟ್ಟು ಅಥವಾ ಯಾವುದೇ ದ್ವಿದಳ ಧಾನ್ಯದ ಹಿಟ್ಟು ಎರಡು ಕಿಲೋಗ್ರಾಂ ಮತ್ತು ಒಂದು ಹಿಡಿ ಹೊಲದ ಗದ್ದೆ ಅಥವಾ ಕೆಳಗೆ ಅಥವಾ ನೆರಳಿನಲ್ಲಿಡಬೇಕು. ನಂತರ ಅದಕ್ಕೆ ಒಂದು ಹಂಡ್ರೆಡ್ ಎಪ್ಪತ್ತೈದು ಲೀಟರ್ ನೀರು ತುಂಬಿಸಿ. ಮೊದಲನೆಯದಾಗಿ ಹತ್ತು ಕಿಲೋಗ್ರಾಂ ಸಗಣಿ, ನಂತರದಲ್ಲಿ ಎರಡು ಕಿಲೋಗ್ರಾಂ ಕಪ್ಪು ನಾಟಿ ಬೆಲ್ಲ, ಎರಡು ಕಿಲೋಗ್ರಾಂ ದ್ವಿದಳ ಧಾನ್ಯದ ಹಿಟ್ಟು, ಹತ್ತು ಲೀಟರ್ ಗಂಜಲ ಮತ್ತು ಮಣ್ಣನ್ನು ಸೇರಿಸಬೇಕು. ಜೀವಾಮೃತವಿರುವ ಬ್ಯಾರೆಲ್, ಡ್ರಮ್, ಸಿಮೆಂಟ್ ತೊಟ್ಟಿಯನ್ನು ತೆಳುವಾದ ಒದ್ದೆ ಗೋಣಿ ಚೀಲದಿಂದ ಮುಚ್ಚಬೇಕು. ಜೀವಾಮೃತವನ್ನು ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ ದಿನಕ್ಕೆ ಎರಡು ಬಾರಿ ಕೋಲಿನಿಂದ ವೃತ್ತಾಕಾರವಾಗಿ ತಿರುಗಿಸಬೇಕು. ಹೀಗೆ ಜೀವಾಮೃತ ತಯಾರಿಕೆ ಸಿದ್ಧಪಡಿಸಿದ ಜೀವಾಮೃತವನ್ನು ಒಂಬತ್ತರಿಂದ ಹನ್ನೆರಡು ದಿವಸಗಳೊಳಗೆ ಬಳಸಬೇಕು. ಸೂಚನೆ: ಜೀವಾಮೃತವನ್ನು ಬಳಸುವಾಗ ಮಣ್ಣು ತೇವವಿರಬೇಕು. ಮಳೆ ಬಿದ್ದಾಗ, ಜಮೀನು ತೇವವಿದ್ದಾಗ, ಜಮೀನಿಗೆ ನೀರು ಹಾಯಿಸುವಾಗ ಇಲ್ಲವೇ ಮುಂಜಾನೆ ಇಬ್ಬನಿ ಬೀಳುವಾಗ ಜೀವಾಮೃತ ಬಳಸಬಹುದು. ಸ್ಥಳೀಯವಾಗಿ ಜೀವಾಮೃತವನ್ನು ಸೋಸಿ ಡ್ರಿಪ್ ಹನಿ ನೀರಾವರಿ ಮೂಲಕವೂ ಸಹ ಬಳಸಬಹುದು.